ಅವ್ರಿಗೆ ಭೇಟಿಯಾಗಿ ಈ ರಾಜ್ಯದ ಅಭಿವೃದ್ಧಿ, ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ನಾನು ಅವರಿಗೆ ಮಾಹಿತಿ ಕೊಡ್ತಾ ಬಂದಿದ್ದೇನೆ. ಈಗಲೂ ಸಹಿತ ಅವರಿಗೆ ಭೇಟಿಯಾಗಿ ಅವರ ಮಾರ್ಗದರ್ಶನ ತೆಗೆದುಕೊಂಡಿದ್ದೇವೆ. ಆ, ನೋಡಿ, ನಮ್ಮ ಅಭಿವೃದ್ಧಿ ಇದೆ, ಕಲ್ಯಾಣ ಕರ್ನಾಟಕ ಇದೆ, ಶಿಕ್ಷಣ ಇದೆ, ಆರೋಗ್ಯ ಇದೆ, ಅರಣ್ಯ ಇದೆ, ಪ್ರಕೃತಿ ಇದೆ, ಪರಿಸರ ಇದೆ, ಇವೆಲ್ಲ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ.
ಸರ್, ಅದನ್ನೆಲ್ಲ ಚರ್ಚೆ ಮಾಡ್ತೀರಾ ಸರ್? ಸರ್, ಅದನ್ನೆಲ್ಲ ಚರ್ಚೆ ಮಾಡ್ತೀರಾ ಸರ್?
ಪಕ್ಷದ ಪ್ರಕೃತಿ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್?
ಸರ್, ರಾಜ್ಯದಲ್ಲಿ ಇಷ್ಟೊಂದು ಹಾಟ್ ಸಬ್ಜೆಕ್ಟ್ ಆಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ದೆಹಲಿಗೆ ಪೆರೇಡ್ ನಡೆಸ್ತಿದ್ದಾರೆ, ಸಿ ಎಂ ಒಂದ್ ಕಡೆ ಹೇಳಿಕೆ ಕೊಡ್ತಾರೆ, ಡಿ ಸಿ ಎಂ ಒಂದ್ ಕಡೆ ಹೇಳಿಕೆ ಕೊಡ್ತಿದ್ದಾರೆ.
ನೋಡಿ ಆ, ನೋಡಿ,
ನೀವು ಕೂಲ್ ಅಂಡ್ ಕಾಮ್ ಆಗಿ ಅರಣ್ಯ, ಅದು ನಾವು
ಹೌದ್ರಿ, ನಮ್ ಜವಾಬ್ದಾರಿ ಇದೆ, ನಮ್ಮ ಜವಾಬ್ದಾರಿ ಇದೆ.
ನೀವು ನಿಮ್ಮ ಇಲಾಖೆ ಬಗ್ಗೆ ಚರ್ಚೆ ನಡೀತಾರೆ ಸಾಧ್ಯನಾ ಸರ್ ಹಂಗೆಲ್ಲ?
ನಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿದೆ, ಶಿಸ್ತಿನ ಸಿಪಾಯಿಯಾಗಿ ಆ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸ್ತಾ ಇದ್ದೇವೆ.
ಈ ರಾಜಕೀಯ ಈ ರಾಜಕೀಯದ ಬಗ್ಗೆ ಚರ್ಚೆ ನಡೆಸಿಲ್ಲ
ಅಲ್ಲ, ಅಷ್ಟೊಂದು ಕೂಲ್ ಆಗಿದ್ದಾರೆ ಎ ಸಿ ಸಿ ಅಧ್ಯಕ್ಷರು, ಅಷ್ಟೊಂದು ಕೂಲ್ ಆಗಿದ್ದಾರೆ ಸರ್. ಎ ಸಿ ಸಿ ಅಧ್ಯಕ್ಷರು ಅಷ್ಟೊಂದು ಕೂಲ್ ಆಗಿದ್ದಾರಾ?
ನೋಡಿ, ಈಗ ಹೆಂಗ್ ಕಾಣಿಸ್ತದೆ ನಿಮ್ಗೆ? ಅತ್ಯಂತ ಕೂಲಾಗೇ ಇದ್ದಾರೆ, ಏನ್ ಸಮಸ್ಯೆ ಇಲ್ಲ. ಏನೋ ಏನೋ ಏನೇ ಇದ್ರು ಎಲ್ಲ ವರಿಷ್ಠರೆಲ್ಲವನ್ನು ಸರಿ ಮಾಡ್ತಾರೆ.
ಯಾವತ್ತು ಇವತ್ತು ಇವತ್ತು ಇವತ್ತು
ಸರ್.
ವರಿಷ್ಠರು ಯಾವಾಗ ಬರ್ತಾರೆ ಸರ್?
ಇವತ್ತು
ಯಾವಾಗ ಬರ್ತಾ ಇರೋದು ಸರ್ ವರಿಷ್ಠರು?
ಸಚಿವರು ಶಾಸಕರು ಬಂದು ಭೇಟಿ ಮಾಡ್ತಾ ಇರೋದು ಗೊಂದಲ, ಈಗ ಗೊಂದಲ ಇದೆ ಅನ್ನೋ ಒಂದು ಸಂದೇಶ
ಸರ್, ವರಿಷ್ಠರು ಯಾವಾಗ ಬರ್ತಾ ಇರೋದು?
ಯಾವುದೋ ಗೊಂದಲ ಇಲ್ಲ, ಯಾವುದೋ ಕ್ರಾಂತಿ ಇಲ್ಲ, ಯಾವುದೋ
ಅಲ್ವಾ?
ಅಲ್ಲ, ಯಾವಾಗ ಗೊಂದಲ ಬಗೆಹರಿಬೋದು ಸರ್?
ಭ್ರಾಂತಿ ಇಲ್ಲ, ಏನೂ ಇಲ್ಲ. ಎಲ್ಲ ಸುಸೂತ್ರವಾಗಿ ಇವತ್ತಿನ ದಿವಸ ಗಟ್ಟಿಯಾಗಿ ಸರ್ಕಾರ ಮುಂದುವರಿತದೆ.
ವರಿಷ್ಠರು ಯಾವಾಗ ಬಗೆಹರಿಸ್ತಾರೆ ಸರ್?
ಅಧಿಕಾರ
ವರಿಷ್ಠರು
ಸರ್, ಯಾವಾಗ?
ಸರ್, ಅಧಿಕಾರ ಹಂಚಿಕೆ ಇಲ್ಲ ಸರ್ ಹಂಗಿದೆ.
ಯಾವಾಗ ಸರ್? ವರಿಷ್ಠರು ಯಾವಾಗ?
Kharge sir, sir Khandre sir, ಅಧಿಕಾರ ಹಂಚಿಕೆ ಸೂತ್ರ ಏನಿಲ್ಲ ಹಂಗಿದೆ.
ಬಹಳ ಸಲ ಹೇಳಿದ್ದೇನೆ ನಾನು, ಈಗಾಗಲೇ ವರಿಷ್ಠರು ನಾಯಕತ್ವದ ಬಗ್ಗೆ ಯಾರು ತುಟಿ ಪಿಟಕ್ ಕಾಣಬಾರ್ದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅವರೇ ಮಾತಾಡ್ತಾರೆ,
ಒಬ್ಬ ಪಕ್ಷದ
ಅದಕ್ಕೆ ದೆಹಲಿಗೆ ಹೋಗಿದಾರಲ್ಲ sir.
C M D C M ಮಾತಾಡ್ತಾರೆ, ಎಲ್ಲರೂ ಬೇರೆ.
ಪಕ್ಷದ ಕಾರ್ಯಕರ್ತನಾಗಿ ಏನು ವರಿಷ್ಠರು ನಮಗೆ ಸೂಚನೆ ಕೊಟ್ಟಿದ್ದಾರೆ ಅದರ ಪ್ರಕಾರ ನಡೀತೀವಿ.
ಅದು.